ತಲೆ ಮೇಲೆ ಡ್ಯಾಂಡ್ರಫ್, ಮುಖದಲ್ಲಿ ಪಿಂಪಲ್, ಆದರೆ ಸಮಸ್ಯೆ ನಮ್ಮ ಹೊಟ್ಟೆ ಒಳಗಡೆ ಇದೆ ಗೊತ್ತಾ? ನಂಬಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆಲ್ಲ, ಆದರೆ ನಂಬಲೇಬೇಕು. ನಾನು ಯಾಕಪ್ಪ ಇಷ್ಟು ಕಡ್ಡಾಯವಾಗಿ ಹೇಳ್ತಿದ್ದೀನಿ ಅಂದರೆ, ಈ ಥರ ಒಂದು ಪ್ರಾಬ್ಲಮ್ ನಾನು ರೀಸೆಂಟ್ಲಿ ಫೇಸ್ ಮಾಡಿದ್ದೀನಿ. ನಾವೆಲ್ಲೇ ಹೋದರೂ ಈ ಪ್ರಶ್ನೆ ನಮ್ಮನ್ನು ಕಾಡ್ತಾನೆ ಇರುತ್ತಲ್ಲ, ಹಾಗೆ ಬೇರೆಯವ್ರಿಗೂ. ಮತ್ತು ಎಷ್ಟೋ ಜನ ನನಗೆ ಕಮೆಂಟ್ ಮಾಡಿದ್ದೀರಾ, ಹೇರ್ ಫಾಲ್ ಆಗ್ತಿದೆ, ಡ್ಯಾಂಡ್ರಫ್ ಆಗ್ತಿದೆ, ಏನು ಮಾಡೋದಂತ ಹೇಳಿ. ಬಟ್ ನಾನೇನು ಮಾಡಿದೆ ಗೊತ್ತಾ, ಫಸ್ಟ್ ನನಗೆ ಡ್ಯಾಂಡ್ರಫ್ ಬಂತು. ಡ್ಯಾಂಡ್ರಫ್ ಬಂದಾಗ ನಾನೇನು ಮಾಡಿದೆ, ಒನ್ ವೀಕ್ ಲೈಕ್ ಕೆರೆದಾಗ ಏನಾಗುತ್ತೆ, ಕೈಲೆಲ್ಲ ಬರುತ್ತೆ, ಹಾಗೆ ಇಚ್ಚಿನೆಸ್ ಆಗ್ತಾ ಇತ್ತು. ನಾನು ಅನ್ಕೊಂಡೆ ಮೋಸ್ಟ್ ಪ್ರಾಬ್ಲಿ ವೆದರ್ ಚೇಂಜಿಂದ ಆಗ್ತಿರ್ಬೇಕಂತ ನಾನು ಅನ್ಕೊಂಡೆ. ಆಗ ಆ ಸಮಯದಲ್ಲಿ ನಾನು ಬಳ್ಳಾರಿಯಲ್ಲಿದ್ದೆ, ಸೊ ಆಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಅದನ್ನು ಕೇರ್ಲೆಸ್ ಮಾಡಿದೆ. ಸೊ ಹಾಗೆ ಟೂ ವೀಕ್ಸ್ ಆಯಿತು. ಆದಮೇಲೆ ಅದಾದಮೇಲೆ ಹೇರ್ ಫಾಲ್ ಶುರು ಆಯಿತು. ನಿಮ್ಗೆ ಗೊತ್ತೇ ಇದೆ ನಂದು ಎಷ್ಟು ಉದ್ದ ಉದ್ದ ಕೂದಲಿತ್ತಂತ ಹೇಳಿ, ನಾನು ಹೇಳೋದು ಬೇಡ. ರೀಸೆಂಟ್ಲಿ ನಾನು ಕಟ್ ಮಾಡಿದ್ದು ನೀವು ವಿಡಿಯೋಸನ್ನು ನೀವು ನೋಡಿರ್ತೀರಾ. ಸೊ ಹೇರ್ ಫಾಲ್ ಆಗ್ತಾ ಬಂದಾಗ ತುಂಬಾ ದುಃಖ ಆಗ್ತಾ ಇತ್ತು, ಇಷ್ಟು ಉದ್ದದ ಕೂದಲು ಬೀಳುವಾಗ. ಸೊ ಅದಾದಮೇಲೆ ಪಿಂಪಲ್ ಶುರುವಾಯಿತು. ಓಹ್, ಮುಖಕ್ಕೆ ನೋಡೋಕ್ಕಾಗ್ತಿರ್ಲಿಲ್ಲ. ಆ ಅಲರ್ಜಿ ಏನಿದೆಲ್ಲ ಎದ್ದು ಕಾಣ್ತಾ ಇತ್ತು. ಎಲ್ಲರೂ ಕೇಳೋದು, ಮುಖಕ್ಕೇನಾಗಿದೆ, ಅಲರ್ಜಿ ಆಗಿದೆಯಾ, ಆ ಥರ ಈ ಥರ ಕೇಳೋಕ್ಕೆ ಶುರು ಮಾಡಿದ್ರು. ನಾನೇನು ಅಂದ್ಕೊಂಡೆ ಅಲರ್ಜಿ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಕ್ಲಿನಿಕಿಗೆ ಹೋಗ್ಬಿಟ್ಟು ಮೆಡಿಸನ್ಸ್ ತೊಗೊಂಡೆ. ಹಾಗೆ ಅವ್ರು ಸ್ವಲ್ಪ ಆಯಿಲ್ಮೆಂಟ್ಸ್ ಎಲ್ಲ ಕೊಟ್ಟರು, ಅಲರ್ಜಿ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ನಾನು ಮೆಡಿಸಿನ್ ತೊಗೊಂಡೆ, ಆಯಿಲ್ಮೆಂಟ್ ಎಲ್ಲ ಹಚ್ಕೊಂಡೆ. ಆದರೂ ಸಹ ಏನು ಗೊತ್ತಾ, ಕಡಿಮೆ ಆಗೋ ಥರ ಆಗ್ತಿತ್ತು, ಬಟ್ ಏನೋ ಜಾಸ್ತಿ ಆಗ್ತಾನೇ ಇತ್ತು. ಹಾಗೆ ನನಗೆ ಭಯ ಕಾಡ್ತಾ ಇತ್ತು, ಇದೇನಪ್ಪ ಆಯಿತು ಅಂತ ಸಡನ್ಲಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಒಂದಿನ ಫಂಕ್ಷನ್ಗೆ ಅಂತ ಸಾರಿ ಹಾಕಿದಾಗ ಏನಾಯಿತು ಗೊತ್ತಾ, ನನ್ನ ಬೆನ್ನ ಮೇಲೆ ನೋಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು pimples, ರೆಡ್ ರೆಡ್ pimples, ಹಾಗೆ ಪಸ್ ಬಂದಿರುವಂಥ pimples ಎಲ್ಲ ಎದ್ದು ಕಾಣ್ತಾ ಇತ್ತು. ಆಮೇಲೆ ನನಗೆ ಹೆದರ್ಸ್ಬಿಟ್ರು ಎಲ್ಲರೂ, ಇದೇನು ಹಿಂಗಾಗ್ತಿದೆ ಹಿಂಗಾಗ್ತಿದೆ ಅಂತ ಹೇಳ್ಬಿಟ್ಟು. ಆದರೂ ಸಹ ನಾನು ಅದನ್ನು ಮೈಂಡಲ್ಲಿ ತೊಗೊಂಡಿಲ್ಲ, ಇದು ವೆದರ್ ಚೇಂಜ್ ತಾನೇ ಆಗ್ತಿದೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ ನಾನು. ಅದಾದಮೇಲೆ ಅದಾದಮೇಲೆ ನಾನು ಎಷ್ಟೋ ಈ ಕ್ಲಿನಿಕ್ ನಾನು ಅಲರ್ಜಿ ಅಂತ ಬಿಟ್ಟು ಟ್ಯಾಬ್ಲೆಟ್ಸು ತೊಗೊಂಡೆ, ಎಲ್ಲ ತೊಗೊಂಡೆ, ಆಯಿಲು ಹಾಕಿದೆ, ಆದರೂ ಸಹ ಕಡಿಮೆ ಆಗ್ತಾ ಇರಲಿಲ್ಲ. ಹಾಗೆ ನಾನೇನು ಮಾಡಿದೆ, ಹಿಂದೆ ಮುಂದೆ ನೋಡಿದೆ, ಸುಮ್ಮನೆ ನಾನು ಸ್ಕಿನ್ ಹಾಸ್ಪಿಟ್ಲ್ಗೆ ಹೋದೆ. ಸ್ಕಿನ್ ಹಾಸ್ಪಿಟ್ಲ್ಗೆ ಹೋದಾದಮೇಲೆ ಅಲ್ಲಿ ನಂದು ಸಿಚುವೇಶನ್ನ ನಾನು ಅವರಿಗೆ ಎಕ್ಸ್ಪ್ಲೇನ್ ಮಾಡಿದೆ, ಈ ಥರ ಆಯಿತು, ಈ ಥರ ಆಯಿತು, ಕೆರೀತಾ ಇದೆ, ಇಚ್ಚಿ ಆಗ್ತಾ ಇದೆ. ಮತ್ತು ಅವ್ರಿಗೆ ಎದ್ದು ಕಾಣ್ತಿತ್ತು ಮುಖದಲ್ಲಿ ಏನಂದರೆ ರೆಡ್ನೆಸ್ ಏನಿದೆಲ್ಲ ಫುಲ್ ರೆಡ್ ಥರ ಕಾಣೋದು. ನೀವು ಕೆಲವೊಂದು ನಂದು ವಿಡಿಯೋಸಲ್ಲಿ ನೋಡಿರ್ಬೋದು, ಹಳೆ ವಿಡಿಯೋ ಒಂದು six seven month back videos ಎಲ್ಲ ನೋಡ್ಬೋದು. ನನ್ನ ಮುಖ ಫುಲ್ಲು ರೆಡ್ಡಿಶ್ ಥರ ಕಾಣ್ತಾ ಇದೆ, ಪಿಂಪಲ್ ಬರ್ತಾ ಇದೆ, ಅದು ಮೂಗತ್ರ, ತಲೆ ಮೇಲೆ. ಆದ್ದರಿಂದ ನನ್ನ ತಲೆ ನೋವ್ತಾ ಇತ್ತು, ಮೂಗು ಮುಟ್ಟಕ್ಕಾಗ್ತಿರ್ಲಿಲ್ಲ, ಮೂಗು ನೋವೋದು ಎಷ್ಟು ಪ್ರಾಬ್ಲಮ್ ಆಗ್ತದೆ ಗೊತ್ತಾ. ಮತ್ತು ರಾತ್ರಿ ಮಲಗುವಾಗ ನಿದ್ದೆ ಬರಲ್ಲ, ಯಾಕಂದರೆ ಬೆನ್ನ ಮೇಲೆ ಅಷ್ಟು ದೊಡ್ಡ ದೊಡ್ಡ ಪಿಂಪಲ್ ಆಗಿರೋದ್ರಿಂದ ನಿದ್ದೆ ಬರ್ತಿರ್ಲಿಲ್ಲ, ಅಷ್ಟೊಂದು ಪ್ರಾಬ್ಲಮ್ ಆಗ್ತಾಯಿತ್ತು. ಆ ಥರ ಹೇಳಿದಾಗ ಡಾಕ್ಟ್ರು ಅಯ್ಯೋ ಹೌದಾ ಹೌದಾ, ಅವ್ರ ಮುಖ ನೋಡಿ ನನಗೆ ಭಯ ಆಯಿತು, ಇಂಥದ್ದೇನಾಯಿತು ಅಂತ ಹೇಳಿ. ಆಮೇಲೆ ಅವ್ರು ಕೇಳಿದ್ರು ನನಗೆ, ಏನಾದ್ರು ಹಚ್ಕೊಂಡ? ನಾನಂದೆ ಇಲ್ಲ, ಕ್ಲಿನಿಕಲ್ಲಿ ಹೋದಾಗ ನೋಡಿ ಈ ಥರ ಮೆಡಿಸನ್ ಕೊಟ್ಟರು, ಇದನ್ನು ತೊಗೊಂಡೆ ನಾನು ಅಂತ ಅವ್ರಿಗೆ ತೋರಿಸ್ದೆ. ಆಮೇಲೆ ಅವ್ರೇನಂದ್ರು ಗೊತ್ತಾ, ಇದನ್ನು ತಗೋಬೇಡ, ಅದಲ್ಲ ನಿಂದು ಪ್ರಾಬ್ಲಮ್ಮು, ಈ ಪ್ರಾಬ್ಲಮ್ ಬಂದು ನಿನ್ನ ಹೊಟ್ಟೆ ಒಳಗಡೆ ಇದೆ. ಆವಾಗ ನಂಗೆ ಶಾಕ್ ಆಯಿತು, ಹೊಟ್ಟೆ ಒಳ ಅದು ಹೇಗೆ ಅಂತ ಹೇಳಿಬಿಟ್ಟು. ಅದು ಹೇಗಂದರೆ ಫಂಗಲ್ ಇನ್ಫೆಕ್ಷನ್ ಅನ್ನು ಹೊಟ್ಟೆ ಒಳಗಾಗಿದೆ, ಅಂದರೆ ಕರಳಲ್ಲಿ ಇನ್ಫೆಕ್ಷನ್ ಆಗಿದೆ ಮತ್ತು ಅದು ಬ್ಯಾಕ್ಟೀರಿಯಾ ಗ್ರೋ ಆಗ್ತಿದೆ ಅಂತ ಹೇಳ್ಬಿಟ್ಟು. ಎಲ್ಲರೂ ಗೊತ್ತಿರೋ ಪ್ರಕಾರ ಲೈಕ್ ಗುಡ್ ಬ್ಯಾಕ್ಟೀರಿಯಾ ಹಾಗೆ ಬ್ಯಾಡ್ ಬ್ಯಾಕ್ಟೀರಿಯಾ ಇರೋದು ನಮಗೆಲ್ಲರೂ ಗೊತ್ತು. ಸೊ ಬ್ಯಾಡ್ ಬ್ಯಾಕ್ಟೀರಿಯಾ ಏನಾಗಿದೆ, ಜಾಸ್ತಿ ಗ್ರೋ ಆಗ್ತಾ ಇದೆ. ಮತ್ತು ಅದು ಮಾತ್ರ ಅಲ್ಲ, ಅದು ಸ್ಟಾರ್ಟ್ ಆದಂದ ಆದಾಗ ನನಗೆ ಗೊತ್ತಿಲ್ಲದೆ ನಾವು ಏನು ಮಾಡ್ತೀವಿ, ಜಂಕ್ ಫುಡ್ಸ್ ಎಲ್ಲ ತಿಂತೀವಿ, ಹಾಗೆ ಸ್ವೀಟ್ಸ್ ಎಲ್ಲ ತಿಂತೀವಿ. ಅದು ತಿಂದಾಗ ತಿಂದಾಗ ಏನಾಗುತ್ತೆ, ಅದು ಓವರ್ ಗ್ರೋತ್ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಸೊ ನಂಗೆ ಗೊತ್ತಿಲ್ಲದೆ ಎಷ್ಟೊಂದು ಸತಿ ನಾನು ಟ್ರಾವೆಲ್ ಮಾಡುವಂಥ ಸಮಯದಲ್ಲಿ ತುಂಬ ತಿಂದಿದ್ದೀನಿ, ಬರೀ ಆಚೆ ತಿನ್ನೋದಲ್ವ. ಸೊ ಹಾಗಾಗಿ ಅದು ಜಾಸ್ತಿ ಗ್ರೋ ಆಗಿ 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 ಆ ಥರ ಬಂದಿದ್ದು ಅಂತ ಹೇಳಿ ಗೊತ್ತಾಯ್ತು ನನಗೆ. ಸೊ ಆವಾಗ ಏನು ಮಾಡಿದ್ರು ಅವ್ರು ನನಗೆ ಟ್ಯಾಬ್ಲೆಟ್ಸ್ ಕೊಟ್ಟರು. ಅಂದರೆ ಟೂ ವೀಕ್ಸ್ಗೆ ಒಂದು ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ಕೊಟ್ಟರು. ಆ ಟ್ಯಾಬ್ಲೆಟ್ನ ತೊಗೊಂಡೆ ನಾನು. ಒನ್ ವೀಕ್ ತಗೊಳ್ಳೋ ಅಷ್ಟರಲ್ಲಿ ನನಗೆ ಎಷ್ಟೋ ಡಿಫ್ರೆನ್ಸ್ ಗೊತ್ತಾಯಿತು. ನಿಜ ಹೇಳಬೇಕಂದ್ರೆ ಆ ಜಸ್ಟ್ ಆ ಟ್ಯಾಬ್ಲೆಟ್ ತೊಗೊಂಡಿದ್ದೆ ಆಯಿತಾ, ಬೇರೆ ಏನೂ ಇಲ್ಲ. ಆ ಟ್ಯಾಬ್ಲೆಟ್ ತೊಗೊಳ್ಳೋಷ್ಟರಲ್ಲಿ ತುಂಬ ಡಿಫ್ರೆನ್ಸ್ ಆಯಿತು. ನಂದು ಸ್ಕಿನ್ನೆಲ್ಲ ಆ ರೆಡ್ಡಿನೆಸ್, ಇಚ್ಚಿಂಗ್ನೆಸ್ ಎಲ್ಲ ಕಡಿಮೆ ಆಯಿತು, ಪಿಂಪಲ್ ಹೋಯಿತು. ಮತ್ತು ನಂದು ಬ್ಯಾಕ್ ನನಗೆ ಗೊತ್ತೇ ಇದೆಯಲ್ಲ, ಬೆನ್ನ ಮೇಲೆ ಸಿಕ್ಕಾಪಟ್ಟೆ ಪಿಂಪಲ್ ಆಗಿದೆ, ಅದೆಲ್ಲ ಕಡಿಮೆ ಆಯಿತು. ಹೇರ್ ಫಾಲು ಕಡಿಮೆ ಆಯಿತು, ಡ್ಯಾಂಡ್ರಫ್ ಸಹ ನನಗೆ ಕಡಿಮೆ ಆಗ್ತಾ ಬಂತು. ಹಾಗೆ ನಾನು ಟೂ ವೀಕ್ಸ್ ಅದನ್ನು ತೊಗೊಂಡು ಆದಮೇಲೆ ತಿರ್ಗಾ ನಾನು ಹಾಸ್ಪಿಟ್ಲಿಗೆ ಹೋದೆ, ಈ ಥರ ಕಡಿಮೆ ಆಗಿದೆ ಅಂತ ಹೇಳಿಬಿಟ್ಟು. ಆಮೇಲೆ ಅವರು ಓಕೆ ಫೈನ್, ನೀನು ಯಾವುದೇ ರೀತಿಯಾಗಿ ವರಿ ಮಾಡೋವಂಥ ಅವಶ್ಯಕತೆ ಇಲ್ಲ, ಈ ಥರ ಬ್ಯಾಕ್ಟೀರಿಯಾ ಗ್ರೋ ಆದಾಗ ಅದು ಬರುತ್ತೆ. ಮತ್ತು ಫುಡ್ಡು ಸಹ ನಾವು ಕಂಟ್ರೋಲ್ ಮಾಡಬೇಕು, ಡಯಟ್ ಥಿಂಗ್ ತೊಗೋಬೇಕು. ನಮಗೆಲ್ಲರಿಗೂ ಗೊತ್ತಿದೆ ಪ್ರೋಬಯೋಟಿಕ್ ಹಾಗೆ ಪ್ರೀಬಯೋಟಿಕ್ ಫುಡ್ಡನ್ನೆಲ್ಲ ಇದೆಲ್ಲ, ಅದನ್ನು ತಿನ್ನಿ ಅಂತ ಹೇಳಿ ಅವ್ರು ಹೇಳೋದು. ಸೊ ಆ ಥರ ನಾನು ಸ್ವಲ್ಪ ದಿನ ಕಂಟಿನ್ಯೂ ಮಾಡಿದೆ. ಅದಾದಮೇಲೆ ನನಗೆ ಸನ್ಸ್ಕ್ರೀನ್ ಹಾಗೆ ಮಾಯಿಶ್ಚರೈಸರ್ ಕೊಟ್ಟರು. ಸೊ ಅದನ್ನು ಯೂಸ್ ಮಾಡಾದಮೇಲೆ ಫುಲ್ ಕಂಪ್ಲೀಟಾಗಿ ಹೋಯಿತು, ಫುಲ್ ಸಮಾಧಾನ ಆಯಿತು. ನಿಜ ಹೇಳಬೇಕಂದ್ರೆ ಆ ಸಿಚುವೇಶನ್ ಹೇಗಿತ್ತು, ಆ ಕಂಡೀಷನ್ ಎಷ್ಟು ಬ್ಯಾಡ್ ಆಗಿತ್ತು ಅಂತ ನನಗೆ ಮಾತ್ರ ಗೊತ್ತು. ನಾನು ಎಷ್ಟೊಂದು ಸತಿ ನನ್ನ ಮುಖನ ಕವರ್ ಮಾಡೋಕ್ಕೆ ನೋಡಿದ್ದೀನಿ, ಮತ್ತು ಆಚೆ ಹೋಗುವಾಗ ಹೋಗೋಕ್ಕೆ ಆಗಲ್ಲ ಆ ಥರ ಒಂದು ಸಿಚುವೇಶನ್ ಬಂದಿದೆ ನನಗೆ. ಯಾಕಂದರೆ ಅಷ್ಟೊಂದು ಬ್ಯಾಡ್ ಆಗಿತ್ತು, ಅಷ್ಟು ಎದ್ದು ಕಾಣ್ತಿಲ್ಲ ಅಂದರೂ ಸಹ ನನಗೆ ಗೊತ್ತಾಗ್ತಿತ್ತು. ಯಾಕಂದರೆ ಫುಲ್ ರೆಡ್ಡಿನೆಸ್, ಇಚ್ಚಿನೆಸ್, ಅದೆಷ್ಟು ಕಷ್ಟಪಟ್ಟಿದ್ದು ನನಗೆ ಮಾತ್ರ ಗೊತ್ತು. ಸೊ ಈ ಥರ ಒಂದು ಸಿಚುವೇಶನ್ ಹೋಗೋರು ಪ್ರತಿಯೊಬ್ಬರು ಇರ್ತಾರೆ, ನಾನು ಮಾತ್ರ ಅಲ್ಲ, ಎಷ್ಟೋ ಜನ ಇರ್ತಾರೆ. ಗೊತ್ತಿಲ್ಲದೆ ನಾವು ಎಷ್ಟೋ ಮೆಡಿಸನ್ ತೊಗೋತೀವಿ, ಎಷ್ಟೋ ಶಾಂಪೂಗಳು ಯೂಸ್ ಮಾಡ್ತೀವಿ, ಆಯಿಲನ್ನು ಯೂಸ್ ಮಾಡ್ತೀವಿ, ಅದು ಕಡಿಮೆ ಆದಂಗೆ ಫೀಲ್ ಆಗುತ್ತೆ ಹೊರತು ಹೋಗೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ, ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಒಂದು ಒಂದು ಸತಿ ಲೈಕ್ ಬಂದಾದಮೇಲೆ ನೀವು ನೆಗ್ಲೆಕ್ಟ್ ಮಾಡಿ ಅದು ತುಂಬ ದಿನಗಳಾದಮೇಲೆ ಅದು ಅದೇ ಥರ ಬಿಟ್ಟರೆ ಏನಾಗುತ್ತೆ ಗೊತ್ತಾ, ಸೀರಿಯಸ್ ಕಂಡೀಷನ್ ಆಗೋ ಥರ ಸಿಚುವೇಶನ್ಗಳು ಬರ್ತವೆ. ನೋಡಿ ಒನ್ ವೀಕ್ ಟೂ ವೀಕ್ಸ್ ನೋಡಿ, ಹೋಗಿಲ್ಲ ಅಂತ ಗೊತ್ತಾದರೆ ನಿಮಗೆ ಜಾಸ್ತಿ ಪಿಂಪಲ್ ಎಲ್ಲ ಬರ್ತಿದೆಯಾ, ರ್ಯಾಷಸ್ ಆಗ್ತಿದೆಯಾ, ಅಥವಾ ಲೈಕ್ ಇಚ್ಚಿ ಆಗ್ತಾ ಇದೆಯಾ ಅಂತ ಏನಾದರೂ ನೋಡಿ, ಎಲ್ಲ ನೋಡಿಬಿಟ್ಟು ಡೈರೆಕ್ಟಾಗಿ ನೀವು ಸ್ಕಿನ್ ಡಾಕ್ಟರ್ ಹತ್ರ ಹೋಗಿ. ಸ್ಕಿನ್ ಡಾಕ್ಟರ್ ಹತ್ರ ಹೋದ್ರೇ ಸೊಲ್ಯೂಷನ್ ನಿಮಗೆ ಸಿಗೋದು. ಯಾವುದೇ ಕಾರಣಕ್ಕೆ ನಿಮ್ಮದೇ ಆದಂತಹ ನೀವೇ ಡಾಕ್ಟರ್ ಆಗೋಕ್ಕೆ ಹೋಗಬೇಡಿ. ಯಾಕಂದರೆ ಎಷ್ಟೋ ಜನ ಅಂತಾರೆ ಲೈಕ್ ಈ ಥರ ಬಂದಾಗ ಅದನ್ನು ಹಚ್ಕೊಳ್ಳಿ, ಇದನ್ನು ಹಚ್ಕೊಳ್ಳಿ, ಎಷ್ಟು ನಾನು ಕೇಳಿದ್ದೀನಿ, ಅದನ್ನು ಮಾಡು, ಇದನ್ನು ಮಾಡು, ಅದು ಹಚ್ಕೋ, ಇದು ಹಚ್ಕೋ, ಅದೆಲ್ಲ ಯೂಸ್ಲೆಸ್. ನಂತರ ದುಡ್ಡನ್ನು ಸ್ಪೆಂಡ್ ಮಾಡೋಕ್ಕೆ ಹೋಗಬೇಡಿ. ನಾನು ಸಹ ಎಷ್ಟೋ ಕ್ಲಿನಿಕ್ಗೆ ತೋರಿಸ್ಬಿಟ್ಟು ಎಷ್ಟೋ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಅದೆಲ್ಲ ವೇಸ್ಟ್ ಆಯಿತು. ಸೊ ಯಾವುದೇ ಕಾರಣಕ್ಕೆ ಹೋಗಬೇಡಿ. ಜಸ್ಟ್ ಒಂದೇ ಒಂದು ಟ್ಯಾಬ್ಲೆಟಿಂದ ನಂದೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಯಿತು. ಸೊ ಏನಂದರೆ ಅವ್ರಿಗೆ ಗೊತ್ತಿರುತ್ತೆ ಏನು ಬಂದಿದೆ ಏನಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರುತ್ತೆ. ಸೊ ನಮಗೆ ಗೊತ್ತಿರಲ್ಲ, ಎಷ್ಟೋ ಸಿಚುವೇಷನಲ್ಲಿ ಆ ಥರ ಬೀಳ್ತೀವಿ ನಾವಲ್ವಾ. ಸೊ ಹಾಗೆ ನಾನೇನು ಅನುಭವಿಸಿದೆ ಅಂತ ಹೇಳಿ ನನಗೆ ಮಾತ್ರ ಗೊತ್ತು. ಸೊ ಎಷ್ಟೋ ಜನರ ಪಿಂಪಲ್ ಬಂದಾಗ ಅವ್ರಿಗೂ ಸಹ ಏನು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋಷ್ಟು ಮನಸ್ಸು ನನಗಿದೆ. ಸೊ ನಿಮಗೂ ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು ವಿಡಿಯೋನ ನಾನು ಮಾಡಿದ್ದು. ಹಾಗೆ ಕಮ್ ನನ್ನ ಕಮೆಂಟ್ ಮಾಡಿದವ್ರಿಗೂ ಸಹ ಇದು ಒಂದು ರಿಪ್ಲೈ ಆಗಿದೆ ನಿಮಗೂ ಸಹ. ಸೊ ನಾನು ಮಾಡಿದ್ದು ಇಷ್ಟೇ ಇಷ್ಟು. ಸೊ ನೀವು ಇದನ್ನು ಫಾಲೋ ಮಾಡಿ ಅಷ್ಟೇ, ಸಾಲ್ವ್ ಆಗುತ್ತೆ, ಯಾವುದೇ ಕಾರಣಕ್ಕೂ ಭಯ ಪಡೋಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋ ಈ ಥರ ಸಿಚುವೇಶನ್ ಹೋಗೋರು ಎಷ್ಟೋ ಜನ ಇರ್ತಾರೆ, ನಿಮ್ಗೆ ಗೊತ್ತೇ ಇದೆ. ನಮ್ಮ ಫ್ರೆಂಡ್ಸ್ಗೆ ಹಂಗಲ್ಲೇ ನೋಡೋದಾದ್ರೆ ಎಷ್ಟೋ ಜನ ಇರ್ತಾರೆ. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತಂತ ಅನ್ಕೋತೀನಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ, ಅವರಿಗೆಲ್ಲ ಯೂಸ್ ಆಗಲಿ. ಹಾಗೆ ಈ ವಿಡಿಯೋ ನಿಮಗೂ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಮುಂದಿನ ನೋಡಿ ಸಿಗೋಣ, ಅಲ್ಲಿವರೆಗೂ ಬಾಯ್.